ಬೆಳಗಾವಿಯ ಪ್ರತಿಷ್ಠಿತ ಬಿಮ್ಸ್ ಆಸ್ಪತ್ರೆಯಲ್ಲಿ ನಿನ್ನೆ ಸಂಜೆ ಅಹಿತಕರ ಘಟನೆ ನಡೆದಿದೆ. ಕರ್ತವ್ಯದಲ್ಲಿದ್ದ ವೈದ್ಯಕೀಯ ಅಧಿಕಾರಿಯ ಮೇಲೆ ರೋಗಿಯ ಕಡೆಯವರಿಂದ ಹಲ್ಲೆ ನಡೆದಿದೆ. ಚಿಕಿತ್ಸೆ ಪಡೆಯುತ್ತಿದ್ದ ಯುವತಿಯ ವಿಚಾರವಾಗಿ ವೈದ್ಯಕೀಯ ಅಧಿಕಾರಿಯೊಂದಿಗೆ ರೋಗಿಯ ಕಡೆಯವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಆರಂಭವಾದ ಜಗಳ ವಿಕೋಪಕ್ಕೆ ತಿರುಗಿದೆ. ಜಗಳ ವೇಳೆ ರೋಗಿಯ ಕಡೆಯವರು ಗುಂಪು ಕಟ್ಟಿಕೊಂಡು ಬಂದು ವೈದ್ಯಕೀಯ ಅಧಿಕಾರಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಯಲ್ಲಿ ವೈದ್ಯಕೀಯ ಅಧಿಕಾರಿಗೆ ಗಂಭೀರ ಗಾಯಗಳಾಗಿದ್ದು, ಅದೇ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಮಾಧ್ಯಮಗೋಷ್ಠಿ. ಘಟನೆಗೆ ಸಂಬಂಧಿಸಿದಂತೆ ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಘಟನೆಯ ಬಳಿಕ ಆಸ್ಪತ್ರೆ ಸಿಬ್ಬಂದಿಗಳ ಸುರಕ್ಷತೆಯ ಬಗ್ಗೆ ಆತಂಕ ಮೂಡಿದ್ದು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ವೈದ್ಯಕೀಯ ವಲಯದಿಂದ ಒತ್ತಾಯ ಕೇಳಿಬರುತ್ತಿದೆ.
ಘಟನೆ ಸರ್, ನನ್ನ ಹೆಸರು ಬಸವರಾಜ್ ಕಬಾಡಿಗೆ ಅಂತ ರೀ. ನಾ ಅಲ್ಲಿ ಹೊಸ ಬಿಲ್ಡಿಂಗ್ನಾಗ ಕೆಲಸ ಮಾಡ್ತೀನಿ ಸರ್. ನಿನ್ನೆ ಮಧ್ಯಾಹ್ನ 2ರಿಂದ 8 ಗಂಟೆವರೆಗೆ ನನ್ನ ಡ್ಯೂಟಿ ಇತ್ತು. ಆ ಟೈಮ್ನಾಗ ಬಾಜುಕಿನ ವಾರ್ಡ್ ಪೇಷಂಟ್ ಬಂದ್ರಿ. ಅಲ್ಲಿ ನೀರ್ ತುಂಬ್ಕೋತ ಸ್ವಲ್ಪ ಎಲ್ಲಾ ನೀರ್ ಚಲ್ಲಿ ಎಲ್ಲಾ ಗಲೀಜ್ ಆಗತ್ತಿತ್ರಿ. ಗಲೀಜ್ ಆಗೋ ಮುಂದ ನಾ ಅವ್ರಿಗೆ ಎಲ್ಲಾರ್ಗು ಹೆಂಗ ಹೇಳ್ತೇವೆ, ಸ್ವಲ್ಪ ಕ್ಲೀನ್ ಇಡ್ರಿ, ಚೆಲ್ಲಾಕದು ಹೋಗ್ಬೇಡ್ರಿ ಅಂತ ಹೇಳತ್ತೀನ್ರಿ. ಅವ್ರ ಜೋಡಿ ಒಂದ ಸಣ್ಣ ಹುಡುಗಿ ಪೇಷಂಟ್ ಬಂದಿತ್ತು. ನಂಗ ಅವ್ರದ ಅನ್ನೋದ ಗೊತ್ತಿರಾಕಿಲ್ರಿ ಅದ. ಸೊ ಅವ್ರಿಗೆ ಹೇಳೋ ಮುಂದ್ ನನ್ ಸಡನ್ಲಿ ಆಕೆ ಕೈ ಕಚ್ಚಿಲ್ರಿ ತನ್ನ ಹಲ್ ನಿಂತ್ರ. ಇಲ್ಲಿ ಮಾರ್ಕ್ ಮೂಡ್ಯಾವ್ರಿ ಕಚ್ಚಿದ. ಕಚ್ ಕೂಡ್ಲೆ ಆಮೇಲೆ ಒಮ್ಮೆ ಮೈ ಮೇಲೆ ಬಂದ ಇಲ್ಲಿ ಕಿವಿ ಚೂರುದಂಗ್ ಮಾಡಿದ್ರಿ. ನಾ ಕೈ ತೆಗದ ಎಕ್ದಮ್ ಇದನ್ ಮಾಡ್ರಿ, ಅಲರ್ಟ್ ಆಗಕ್ ಹೋಗಿ ಸ್ವಲ್ಪ ಆಕಿಗೆ ಇಲ್ಲಿ ಗಲ್ಲಿಗೆ ನನ್ ಕೈ ಹತ್ತಿದಂಗ ಆಯ್ತ್ರಿ. ಆಯ್ತು, ಆಮೇಲೆ ಅವಾಗ ಹೇಳಿದ ಕೂಡ್ಲೆ ಹೋದ್ರಿ. ಸಡನ್ಲಿ 5 ನಿಮಿಷ ಆದ್ಮೇಲೆ ಏಳು ಜನ ಬಂದ್ ನನ್ ಮೇಲೆ ಒಮ್ಮೆ ಹೊಡಿದು, ಎಲ್ಲಾರು ಕೂಡಿ ಬಡಿದು, ಶರ್ಟ್ ಗೀಟ್ ಹರ್ದ ಇದನ್ ಮಾಡಕ ಸ್ಟಾರ್ಟ್ ಮಾಡ್ರಿ. ಅಲ್ಲಿ ಮಾತಾಡಕ್ ಏನ್ ಚಾನ್ಸ ಕೊಡ್ದಿಲ್ರಿ. ಹೊಡೆದ ಅತ್ರನ್ಯಾಗ ಒಬ್ಬ, "ನೀ ಹೊರಗ್ ಬಾ, ನಿನ್ ನೋಡ್ಕೋತೇನು, ನಾ ಇಲ್ಲೇ ಹೊರಗ ನಿಂತಿರ್ತೇನು" ಅಂತ ಧಮಕಿ ಕೊಟ್ಟು ಹೋಗ್ಯಾನ ಅವ್ನ್. ಇದು ನಿನ್ನೆ 4:30ಕ್ಕೆ ಆಗಿದ್ರಿ ಮಧ್ಯಾಹ್ನ. ಅವ ಆದ್ಮೇಲೆ ಅವ ಎಲ್ಲಿ ಪರಾರಿ ಅದಾನ್ರಿ. ಬಾಕಿದವ್ರು ಇಲ್ಲಿ ಪರಿಚಯದವ ಅಲ್ರಿ ಅವ. ಅವ್ರ ಯಾರು ನನ್ ಪರಿಚಯದವ್ರು ಅಲ್ರಿ, ನಮ್ಮ ವಾರ್ಡ್ದವ್ರು ಅಲ್ರಿ. ಅವ್ರು ಬಾಜುಕಿನ ವಾರ್ಡ್ದವ್ರು ನಮ್ಮ ವಾರ್ಡಿಗೆ ಬಂದು ಹಿಂಗೆಲ್ಲ ಇದನ್ ಮಾಡ್ಯಾರ.
ಈಗ ಕೇಸ್ ಮಾಡಿದ್ರಿ?
ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟೇನ್ರಿ. ಈಗ ಈಗ ಎಲ್ಲಾ ಇದನ್ ಮಾಡಿ ಕೇಸ್ ಮಾಡ್ಬೇಕಂತ ಇದೆ ಸರ್. ಈಗೆಲ್ಲ ನಮ್ಮ ಸ್ಟಾಫ್ಗಳು ಎಲ್ಲ ಕೂಡಿ ಡಿಸ್ಕಸ್ ಮಾಡಿ ಇದನ್ನ ಅವ್ರ ಹೆಸರು ಗೊತ್ತಿಲ್ರಿ ಸರ್, ನಂದ್ ಪರಿಚಯ ಇಲ್ರಿ. ಅವ್ರ ನಮ್ಮ ವಾರ್ಡ್ ಪೇಷಂಟ್ ಇದ್ರೆ ನಾವು ಸಡನ್ಲಿ ಇವ್ರ ಅಂತ ಹೇಳ್ಬೋದು. ಹಾ, ಪೆಟ್ ಇಲ್ಲಿ ಸ್ವಲ್ಪ ರಿಬ್ ಫ್ರಾಕ್ಚರ್ ಆಗೈತ್ರಿ ನಂದ. ಆಮೇಲೆ ನಂಗೆ ಅಲ್ಲಿ ರಾಡ್ ಇದ್ದಲ್ಲೂ ಅಲ್ಲೂ ಸ್ವಲ್ಪ ನೋವಾಗಿ ಸ್ವೆಲ್ಲಿಂಗ್ ಬಂದೈತ್ರಿ. ಕಾಲದು ನಡ್ಯಾಕ ಬರ್ತೈತಿ. ಬಸವರಾಜ್ ಕಬಾಡಿಗೆ ಅಂತಾರೆ, ಇದ ಬೆಳಗಾವ್ ರೀ.
ಹಾ, ಮಾತಾಡಿ.
ನಿನ್ನೆ ಆಕ್ಚುಲಿ ಸುಮಾರು 4:30 ಸುಮಾರಿಗೆ ನಮ್ಮ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ಒಬ್ಳು ನಮ್ಮಲ್ಲಿ ಮೆಂಟಲಿ ರಿಟಾರ್ಡೆಡ್ ಒಬ್ಳು ಪೇಷಂಟ್ ಅಡ್ಮಿಟ್ ಆಗಿದ್ದಾಳೆ ಹುಡುಗಿ. ಆ ಹುಡುಗಿ ಏನಾಗಿದೆ, ಆಕ್ಚುಲಿ ನಮ್ಮಲ್ಲಿ ಕುಡಿಯುವ ನೀರಿಗೆ ಎಲ್ಲ ವಾರ್ಡಲ್ಲೂ ವ್ಯವಸ್ಥೆ ಮಾಡಿದ್ದೆವು. ಅವ್ರು ಏನ್ ಮಾಡಿದ್ದಾರೆ, ಅವ್ರು ಆ ಕಡೆ ವಾರ್ಡಿಂದ ಈ ಕಡೆ ವಾರ್ಡಿಗೆ ಬಂದಾಗ ನಮ್ಮಲ್ಲಿ ಒಬ್ರು ನರ್ಸಿಂಗ್ ಆಫೀಸರ್ಸ್ ಅವರ ಈಗ ಆ ಕಡೆಯಲ್ಲಿ ನೀನು ನೀರು ತಗೋ, ಈ ಕಡೆ ಯಾಕೆ ತಗೊಳ್ತಿದ್ದಿ ಅಂತೆಲ್ಲ ಕೇಳಿದ್ದಕ್ಕೆ ಆಕೆ ಅವರಿಗೆ ಒಂದು ಅವಾಚ್ಯ ಏನೋ ಶಬ್ದ ಯೂಸ್ ಮಾಡಿದ್ದಾಳೆ. ಅವಾಚ್ಯ ಶಬ್ದ ಯೂಸ್ ಮಾಡಿದಾಗ ನೀನು ಇಷ್ಟ ಸಣ್ಣ ಹುಡುಗಿ ಯಾಕೆ ನೀನು ಅವಾಚ್ಯ ಶಬ್ದ ಯೂಸ್ ಮಾಡಿದೆ ಅಂತೇಳಿ ಇವ್ರು ಏನ್ ಮಾಡಿದ್ದಾರೆ, ಅವಳಿಗೆ ಹೀಗೆ ಹೋಗಿ ಕೈ ಹಿಡಿದು ಕೇಳಿದ್ದಾರೆ. ಕೇಳಿದಾಗ ಅವಳು ಏನ್ ಮಾಡಿದ್ದಾಳೆ, ಇವ್ರು ನಮ್ಮ ನರ್ಸಿಂಗ್ ಆಫೀಸರಿಗೆ ಕೈಗೆ ಕಚ್ಚಿದ್ದಾರೆ. ಕಚ್ಚಿದಾಗ ಏನಾಗಿದೆ, ಇವರು ಅಂದ್ರೆ ಸಿಟ್ಟಿನಲ್ಲಿ ಒಂದು ಹೊಡೆದಿದ್ದಾರಂತ ಅವ್ರು ಹೇಳ್ತಾರೆ. ಅವ್ರು ಯಾರ ಹುಡುಗಿ ಕಡೆಯವ್ರು ಹೇಳ್ತಾರೆ. ಇನ್ನೂ ಅದು ತನಿಖೆ ನಡಿಬೇಕು ಅದು ಆಕ್ಚುಲಿ. ಹಾಗಾಗಿ ನಾವು ಅದೇ ಇದು ಇದು ಆದ ನಂತರ ಆ ಹುಡುಗಿ ರಿಲೇಟಿವ್ಸ್ ಒಂದ್ 8-10 ಜನ ಇದ್ದಿದ್ದಾರಂತೆ. ಅವ್ರು ಬಂದು ನಮ್ಮ ನರ್ಸಿಂಗ್ ಆಫೀಸರ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅಟ್ಯಾಕ್ ಮಾಡಿ ಅವನಿಗೆ ಹೊಡೆದಿದ್ದಾರೆ. ಹೊಡೆದಿದ್ದಾಗ ನಾವು ಇಮಿಡಿಯೇಟ್ಲಿ ಏನ್ ಮಾಡಿದ್ದೇನೆ, ನಾನು ಅವರಿಗೆ ಈಗ MLC ಮಾಡಿ ಅವನನ್ನ ನಿನ್ನೆ ಅಡ್ಮಿಟ್ ಮಾಡಿದ್ದೆವು. ಮಾಡಿ ಒಂದು ಈ ಎಕ್ಸ್ರೇ ಮತ್ತೆ CT scan ಎಲ್ಲ ತೆಗ್ದಿದ್ದೇವೆ. ತೆಗ್ದೆಲ್ಲ ಅವನ ಈಗ ಅಡ್ಮಿಟ್ ಆಗಿದ್ದಾನೆ. ಮತ್ತೆ ಇವರು ಪೊಲೀಸ್ APMC police ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಮಾಡಿದ್ದೆವು. APMC police station inspector ಬಂದು ನಿನ್ನೆ ಈಗ ನಮ್ಮ ನರ್ಸಿಂಗ್ ಆಫೀಸರ್ನು ವಿಚಾರಿಸಿದ್ದಾರೆ. ಮತ್ತೆ ಆ ಹುಡುಗಿಗೂ ಹೋಗಿ ವಿಚಾರಿಸಿದ್ದಾರೆ. ವಿಚಾರಿಸಿ ಈಗ ಅವರ ಈಗ ಏನಾಗಿದೆ, ನಾವು ಇನ್ಸ್ಟಿಟ್ಯೂಟ್ ವತಿಯಿಂದ ಈಗ ಆಲ್ರೆಡಿ ಕಂಪ್ಲೇಂಟ್ಸ್ ಎಲ್ಲ ರೆಡಿ ಮಾಡಿ ಕಂಪ್ಲೇಂಟ್ ಕೊಡ್ತಿದ್ದೇವೆ. ಮತ್ತೆ ಈಗ ಅವನಿಗೂ ಹೇಳಿದ್ದೇವೆ FIR ಮಾಡ್ಬೇಕಂತ. ಯಾಕಂದ್ರೆ ಅಸಾಲ್ಟ್ ಯಾರಾಗಿದ್ದಾನೆ ಅವನ ಕಡೆಯಿಂದ FIR ಆಗ್ಬೇಕು. ಅವರು ಈಗ ವಿಚಾರ ಮಾಡಿ ಹೇಳ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಈಗ ಕಮಿಷನರಿಗೆ ಮತ್ತೆ DC ಅವರಿಗೆ ಒಂದು ಪತ್ರವನ್ನು ಬರೀತಿದ್ದೇನೆ. ಈ ತರ ಇದಕ್ಕೆ ನಮ್ಗೆ ರಕ್ಷಣೆ ಕೊಡ್ಬೇಕಂತೇಳಿ ನಾವು ಪತ್ರ ಬರೀತಿದ್ದೇವೆ.
ಈಗ ಎಷ್ಟು ಮಟ್ಟಿಗೆ ಸರಿ ಸರಿ ಸ್ಟಾಫ್ ಮೇಲೆ ಅಟೆಂಡರ್ಗಳ ಹಲ್ಲೆ ಮಾಡಿದ್ರೆ ಕೆಲಸ ಹೆಂಗ್ ಮಾಡೋದು ಸರ್ ಅವರು?
ಅಲ್ಲ, ಕರೆಕ್ಟ್ ಅದ. ಇದರಲ್ಲಿ ಏನಾಗ್ತಿದೆ, ಇದ ಈಗ ತನಿಖೆ ನಡಿಬೇಕಂದ್ರೆ ತನಿಖೆ ನಡಿಬೇಕು. ಯಾಕಂದ್ರೆ ಈ ತರ ಇದು ಡೆಫಿನೆಟ್ಲಿ ಬಹಳ ತಪ್ಪು. ಇದು ಇಂಥ ಅಹಿತಕರ ಘಟನೆ ಈಗ ನಮ್ಮಲ್ಲಿ ಆಗಿದೆ, ಆಗಬಾರ್ದಿತ್ತು ಇದು ಆಕ್ಚುಲಿ. ಇದರಲ್ಲಿ ಒಂದೇ ಒಂದಂದ್ರೆ ಆ ಹುಡುಗಿ ಮೆಂಟಲ್ ರಿಟಾರ್ಡ್ ಇರೋದ್ರಿಂದ ಅವರ ಪೊಲೀಸ್ ಏನಂತಿದ್ದಾರೆ ಅಂದ್ರೆ ಈ ತರ ಅವರು ಸಡನ್ ಆಗಿ ಗಾಬರಿ ಬಿದ್ದು ಅವರ ರಿಲೇಟಿವ್ಸ್ ಈ ತರ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಈಗ ನಾವು ಕಂಪ್ಲೇಂಟ್ಸ್ ಈಗ ಕಮಿಷನರಿಗೂ ಕೊಡ್ತಿದ್ದೇನೆ ನಾನೀಗ. ಮತ್ತೆ ಈಗ ಆಲ್ರೆಡಿ MLC ಆಗಿದೆ. ಮುಂದೆ ಪೊಲೀಸ್ ಅವರು ಅದು ಕ್ರಮ ಕೈಗೊಳ್ತಾರೆ. ಆಸ್ ಪರ್ ಕಾನೂನು ಪ್ರಕಾರ ಅವ್ರು ಕ್ರಮ ಕೈಗೊಳ್ತಾರೆ.
ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅಲ್ಲ, ಪ್ರತಿಭಟನೆ ಹೇಗಂದ್ರೆ ನಮ್ದು ಎಮರ್ಜೆನ್ಸಿ ಸರ್ವಿಸ್ ಆಗಿರೋದ್ರಿಂದ ನಮಗೆ ಬೇರೆಯವರಿಗೆಲ್ಲ ಪ್ರತಿಭಟನೆ ಮಾಡಬಹುದು, ನಮ್ಮವರಿಗೆ ಪ್ರತಿಭಟನೆ ಮಾಡೋದು ನಮಗೂ ಅವಕಾಶ ಇಲ್ಲ.
ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಈಗ ಅವರಿಗೆ ನಾವು ಆಸ್ ಪರ್ ಆಸ್ ಎ ಆಡಳಿತ ವತಿಯಿಂದ ನಾನು ಆಸ್ ಎ ಡೈರೆಕ್ಟರ್ ನಾನೀಗ ಮಾನ್ಯ ಕಮಿಷನರಿಗೆ ಒಂದು ಲೆಟರ್ ಬರೀತಿದ್ದೇನೆ. ಹೀಗಾಗಿ ನಮ್ಗೆ ರಕ್ಷಣೆ ಕೊಡ್ಬೇಕು ಅಂತೇಳಿ ಬರೀತಿದ್ದೇವೆ. ಮತ್ತೆ ಈಗ ಆ ಹುಡುಗ ನಿಂದ FIR ಮಾಡಿಸ್ತೀವಿ.
ಹೊಸ ಬಿಲ್ಡಿಂಗ್ ಇದ್ರು CC camera ಇದೆ.
ಇಲ್ಲ, ಸಿ.